ಬ್ಯಾಂಕಲ್ಲಿ ಪೆನ್ ಕೇಳೋ ಮುನ್ನ ಎಚ್ಚರದಿಂದಿರಿ. ಪೆನ್ ಕೊಡೋ ನೆಪದಲ್ಲಿ ನಿಮ್ಮ ಹಣ ಹೆಗರಿಸೋ ಕಳ್ಳರ ಗ್ಯಾಂಗ್ ಆಕ್ಟಿವ್ ಆಗಿದೆ. ದಾವಣಗೆರೆಯಲ್ಲಿ ಮಹಿಳೆಗೆ ಪೆನ್ ನೀಡೋ ನೆಪದಲ್ಲಿ ಹಣ ಕಳ್ತನ ಮಾಡಿದ್ದಾರೆ. ಬಂಗಾರದ ಲೋನ್ ರಿನಿವಲ್ ಮಾಡೋದಕ್ಕೆ ಆ ಮಹಿಳೆ ಬ್ಯಾಂಕಿಗೆ ಹೋಗಿದ್ರು. ಸಂತೆಬೆನ್ನೂರು ಬ್ಯಾಂಕಲ್ಲಿ ಹಣ ಎಗರಿಸಿದ ಈ ಖತರ್ನಾಕ್ ಕಳ್ಳಿಯರು, ಕಳ್ಳಿಯರ ಚಾಲಾಕಿತನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಇದೀಗ ಸೆರೆಯಾಗಿದೆ. ಲತಾ ಅವರ ಬಳಿ ಇದ್ದಂತಹ ಮೂರುವರೆ ಲಕ್ಷ ರೂಪಾಯಿಯನ್ನ ಈ ಕಳ್ಳಿಯರು ಎಗರಿಸಿದ್ದಾರೆ. ಮೊದಲು ಬ್ಯಾಗನ್ನ ಕತ್ತರಿಸಿ ಒಂದು ಲಕ್ಷ ರೂಪಾಯಿಯನ್ನ ಕದ್ದು ಓರ್ವ ಮಹಿಳೆ ಪರಾರಿಯಾಗಿರ್ತಾಳೆ. ನಂತರ ಎರಡೂವರೆ ಲಕ್ಷ ಕದ್ದು ಯಾವಾಗ ಪರಾರಿಯಾಗೋದಕ್ಕೆ ಇಬ್ರು ಮಹಿಳೆಯರು ಯತ್ನಿಸ್ತಾರೆ, ಸಿಕ್ಕಿ ಬಿದ್ದಿದ್ದಾರೆ. ಹಣ ಕಳುವಾಗಿದೆ ಅಂತ ಕೂಡಲೇ ಆ ದಂಪತಿ ಗೊತ್ತಾಗಿದೆ. ದಂಪತಿಗೆ ಗ್ರಾಮಸ್ಥರ ಸಹಾಯದಿಂದ ಇಬ್ರು ಕಳ್ಳಿಯರನ್ನ ಆ ದಂಪತಿ ಲಾಕ್ ಮಾಡಿದೆ. ಮಧ್ಯಪ್ರದೇಶದ ಪ್ರಿಯಾಂಕಾ ಸಿಸೋಡಿಯಾ ಹಾಗೂ ಪ್ರಿಯಾಂಕಾ ಈ ಕಳ್ಳಿಯರು ಈಗ ಅರೆಸ್ಟ್ ಆಗಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು. ಆರೋಪಿಗಳಿಂದ ಎರಡೂವರೆ ಲಕ್ಷ ಹಣ ಪಡೆದು ದಂಪತಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಒಂದು ಲಕ್ಷದೊಂದಿಗೆ ಎಸ್ಕೇಪ್ ಆದ ಮತ್ತೊಬ್ಬ ಮಹಿಳೆ ಕುರಿತು ಖಾಕಿ ವಿಚಾರಣೆ ನಡೆಸ್ತಾ ಇದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆ ಬ್ಯಾಂಕಲ್ಲಿ ನಡೆದಂತಹ ಘಟನೆ ಇದು. ಓರ್ವ ಮಹಿಳೆ ಲೋನ್ ರಿನ್ಯೂವಲ್ ಮಾಡೋದಕ್ಕೆ ಅಂತ ಬ್ಯಾಂಕ್ಗೆ ತೆರಳಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಪೆನ್ ಕೇಳಬೇಕಾದಾಗ ಈ ಕಳ್ಳಿಯರು ಏನ್ ಮಾಡಿದ್ದಾರೆ, ಆ ಮಹಿಳೆಯ ಬ್ಯಾಗ್ ಅನ್ನ ಕತ್ತರಿಯಿಂದ ಕಟ್ ಮಾಡೋದಕ್ಕೆ ಹೋಗಿ ಒಂದು ಲಕ್ಷ ಮೊದಲು ತಗೊಂಡಿದ್ದಾರೆ. ನಂತರ ಓರ್ವ ಮಹಿಳೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಇನ್ನು ಎರಡೂವರೆ ಲಕ್ಷ ಹಣವನ್ನ ಕದಿಯುವಂತ ಸಂದರ್ಭದಲ್ಲಿ ಯತ್ನಿಸ್ಬೇಕಾದ್ರೆ ಅಲ್ಲಿನ ಸ್ಥಳೀಯರು ಅದನ್ನ ಗಮನಿಸಿ ಹಿಡ್ಕೊಂಡಿದ್ದಾರೆ. ಈಗ ಇಬ್ರು ಮಹಿಳೆಯರು ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ ಇವಾಗ ಇಬ್ಬರನ್ನ.
ಹಾಂ.
ನಾವು ಚನ್ನಗಿರಿಯವರು.
ಹ್ಞೂ.
ನಾನು ಇಲ್ಲಿ ಕೆನರಾ ಬ್ಯಾಂಕ್ನಾಗೆ ಗೋಲ್ಡ್ ಇಟ್ಟಿದ್ವಿ. ಗೋಲ್ಡ್ ರಿನ್ಯೂವಲ್ ಮಾಡಕ್ಕಂತ ಬಂದಿದ್ದು. ಈ ಚಲನ ಬರೆಯೋಕ್ಕೋಸ್ಕರ ಪೆನ್ ಕೇಳಿದೆ, ಕೆಳಗೆ ಒಬ್ಳು ಕುತ್ಕೊಂಡಿದ್ಲು. ನನಗೆ ಗೊತ್ತಾಗ್ಲಿಲ್ಲ ಅವಳು ಇವಳೆ ಅಂತ. ಪೆನ್ ನಾನು ಇಸ್ಕೊಂಡು ಬರೀಬೇಕಾದ್ರೆ ಚಲನ ಹಿಂಗೆ ಬರಿತಾ ಇದೀನಿ, ಬಂದ್ಲು, ಹತ್ರ ಬಂದ್ಲು, ಹತ್ರ ಬಂದ್ಲು. ನಾನು ಯಾಕೆ ಹಿಂಗೆ ಹತ್ರ ಬರ್ತಿದ್ದಾರೆ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಅದು ಹಿಂಗೆ ಬರ್ದಿನ್ನೇನು ನಾನು ಪೆನ್ ಕೊಡಬೇಕು, ಕೊಡೋ ಟೈಮ್ನಾಗೆ ಯಾಕೆ ಕವರ್ ಹಗುರ ಆಯ್ತಲ್ಲ ಅಂತ ಹೇಳಿ ಕವರ್ ನೋಡಿದೆ. ಎರಡು ಸೈಡ್ ಕವರ್ ಹರಿದು ಅಲ್ಲ ದುಡ್ಡು ತಗೊಂಡು ಪೆನ್ ಇಸ್ಕೊಂಡು ಇಸ್ಕೊಂಡು ಹೊರಗೆ ಓಡೋಗ್ಬಿಟ್ರು. ನಮ್ಮ ಮನೆಯವ್ರು ಹೊರಗಿದ್ರು. ನಾನು ಅದಕ್ಕೆ ಇಟ್ಕೊಂಡು ಇಟ್ಕೊಂಡ್ರೆ ಅಂತ ಇಟ್ಕೊಂಡಿದ್ರೆ ಸಿಕ್ಕರು ಸರ್ ಅವರು.
ನಿಮ್ಮದು
ಇವಾಗ ಇವಾಗ ಸ್ಟೇಷನಿಗೆ ಕರ್ಕೊಂಬಂದು ಬಿಟ್ಟಿದೀವಿ. ಇನ್ನೊಬ್ರು ಸಿಕ್ಕಿಲ್ಲ, ಮೂವರು ಇದ್ರಂತೆ ಅವರು. ನಮಗೆ ಸಿಕ್ಕಿದ್ದೆ ಇಬ್ರು, ಇನ್ನೊಬ್ರು ಸಿಕ್ಕಿಲ್ಲ ಸರ್ ಅವರು.
ಅಮೌಂಟು ಈಗ ಎಷ್ಟು ಸಿಕ್ಕಿದೆ?
ಸರ್, ನಾವು ತಂದಿದ್ದು ಮೂರುವರೆ ಲಕ್ಷ, ಅದ್ರಾಗೆ ಈಗ ಒಂದು ಲಕ್ಷ ಕಳುವಾಗಿದೆ, ಇನ್ನು ಎರಡೂವರೆ ಲಕ್ಷ ಐತೆ ಸರ್ ಅದು.
ಓಕೆ.
ನಾವು ಚನ್ನಗಿರಿಯವರು.
ಹ್ಞೂ.
ನಾನು ಇಲ್ಲಿ ಕೆನರಾ ಬ್ಯಾಂಕ್ನಾಗೆ ಗೋಲ್ಡ್ ಇಟ್ಟಿದ್ವಿ. ಗೋಲ್ಡ್ ರಿನ್ಯೂವಲ್ ಮಾಡಕ್ಕಂತ ಬಂದಿದ್ದು. ಈ ಚಲನ ಬರೆಯೋಕ್ಕೋಸ್ಕರ ಪೆನ್ ಕೇಳಿದೆ. ಕೆಳಗೆ ಒಬ್ಳು ಕುತ್ಕೊಂಡಿದ್ಲು. ನನಗೆ ಗೊತ್ತಾಗ್ಲಿಲ್ಲ ಅವಳು ಇವಳೆ ಅಂತ. ಪೆನ್ ಇಸ್ಕೊಂಡು ಬರೀಬೇಕಾದ್ರೆ ಚಲನ ಹಿಂಗೆ ಬರಿತಾ ಇದೀನಿ, ಬಂದ್ಲು, ಹತ್ರ ಬಂದ್ಲು, ಹತ್ರ ಬಂದ್ಲು. ನಾನು ಯಾಕೆ ಹಿಂಗೆ ಹತ್ರ ಬರ್ತಿದ್ದಾರೆ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಅದು ಹಿಂಗೆ ಬರ್ದಿನ್ನೇನು, ನಾನು ಪೆನ್ ಕೊಡಬೇಕು, ಕೊಡೋ ಟೈಮ್ನಾಗೆ ಯಾಕೆ ಕವರ್ ಹಗುರ ಆಯ್ತಲ್ಲ ಅಂತೇಳಿ ಕವರ್ ನೋಡಿದೆ. ಎರಡು ಸೈಡ್ ಕವರ್ ಹರಿದು ಅಲ್ಲ ದುಡ್ಡು ತಗೊಂಡು ಪೆನ್ ಇಸ್ಕೊಂಡು ಇಸ್ಕೊಂಡು ಹೊರಗೆ ಓಡೋಗ್ಬಿಟ್ರು. ನಮ್ಮ ಮನೆಯವ್ರು ಹೊರಗಿದ್ರು. ನಾನು ಅದಕ್ಕೆ ಇಟ್ಕೊಂಡು ಇಟ್ಕೊಂಡ್ರೆ ಅಂತ ಇಟ್ಕೊಂಡಿದ್ದು, ಸಿಕ್ಕರು ಸರ್ ಅವರು. ಇವಾಗ ಇವಾಗ ಸ್ಟೇಷನಿಗೆ ಕರ್ಕೊಂಬಂದು ಬಿಟ್ಟಿದ್ದೀವಿ.
ನಿಮ್ಮದು
ಇನ್ನೊಬ್ರು ಸಿಕ್ಕಿಲ್ಲ, ಮೂವರು ಇದ್ರಂತೆ ಅವರು. ನಮಗೆ ಸಿಕ್ಕಿದ್ದೆ ಇಬ್ರು, ಇನ್ನೊಬ್ರು ಸಿಕ್ಕಿಲ್ಲ ಸರ್ ಅವರು.
ಅಮೌಂಟು ಈಗ ಎಷ್ಟು ಸಿಕ್ಕಿದೆ?
ಸರ್, ನಾವು ತಂದಿದ್ದು ಮೂರುವರೆ ಲಕ್ಷ. ಅದ್ರಾಗೆ ಈಗ ಒಂದು ಲಕ್ಷ ಕಳುವಾಗಿದೆ, ಇನ್ನು ಎರಡೂವರೆ ಲಕ್ಷ ಐತೆ ಸರ್ ಅದು.
ಓಕೆ. ಹಾಂ.
ನಾವು ಚನ್ನಗಿರಿಯವರು.
ಹ್ಞೂ.
ನಾನು ಇಲ್ಲಿ ಕೆನರಾ ಬ್ಯಾಂಕ್ನಾಗೆ ಗೋಲ್ಡ್ ಇಟ್ಟಿದ್ವಿ. ಗೋಲ್ಡ್ ರಿನ್ಯೂವಲ್ ಮಾಡಕ್ಕಂತ ಬಂದಿದ್ದು. ಈ ಚಲನ ಬರೆಯೋಕ್ಕೋಸ್ಕರ ಪೆನ್ ಕೇಳಿದೆ. ಕೆಳಗೆ ಒಬ್ಳು ಕುತ್ಕೊಂಡಿದ್ಲು. ನನಗೆ ಗೊತ್ತಾಗ್ಲಿಲ್ಲ ಅವಳು ಇವಳೆ ಅಂತ. ಪೆನ್ ಇಸ್ಕೊಂಡು ಬರೀಬೇಕಾದ್ರೆ ಚಲನ ಹಿಂಗೆ ಬರಿತಾ ಇದೀನಿ, ಬಂದ್ಲು, ಹತ್ರ ಬಂದ್ಲು, ಹತ್ರ ಬಂದ್ಲು. ನಾನು ಯಾಕೆ ಹಿಂಗೆ ಹತ್ರ ಬರ್ತಿದ್ದಾರೆ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಅದು ಹಿಂಗೆ ಬರ್ದಿನ್ನೇನು, ನಾನು ಪೆನ್ ಕೊಡಬೇಕು, ಕೊಡೋ ಟೈಮ್ನಾಗೆ ಯಾಕೆ ಕವರ್ ಹಗುರ ಆಯ್ತಲ್ಲ ಅಂತೇಳಿ ಕವರ್ ನೋಡಿದೆ. ಎರಡು ಸೈಡ್ ಕವರ್ ಹರಿದು ಅಲ್ಲ ದುಡ್ಡು ತಗೊಂಡು ಪೆನ್ ಇಸ್ಕೊಂಡು ಇಸ್ಕೊಂಡು ಹೊರಗೆ ಓಡೋಗ್ಬಿಟ್ರು. ನಮ್ಮ ಮನೆಯವ್ರು ಹೊರಗಿದ್ರು. ನಾನು ಅದಕ್ಕೆ ಇಟ್ಕೊಂಡು ಇಟ್ಕೊಂಡ್ರೆ ಅಂತ ಇಟ್ಕೊಂಡಿದ್ದು, ಸಿಕ್ಕರು ಸರ್ ಅವರು. ಇವಾಗ ಇವಾಗ ಸ್ಟೇಷನಿಗೆ ಕರ್ಕೊಂಬಂದು ಬಿಟ್ಟಿದ್ದೀವಿ.
ನಿಮ್ಮದು.
ಇನ್ನೊಬ್ರು ಸಿಕ್ಕಿಲ್ಲ, ಮೂವರು ಇದ್ರಂತೆ.